ನಿಮಿಷ ಕೇಳಿ. ಆಯ್ತು ಆಯ್ತು ಆಯ್ತು.
ಧನ್ಯವಾದಗಳು.
ಆಯ್ತಪ್ಪ, DBT ಮಾಡೋದೇನಂದ್ರೆ ಮೆಟೀರಿಯಲ್ನ ಆಯ್ತ್ರಿ.
ಸುರೇಶ್ ಗೌಡ್ರೆ ಉತ್ತರ ಕೊಡ್ಲಿ.
ಮೆಟೀರಿಯಲ್ ಒಂದ್ ನಿಮಿಷ ಸುರೇಶ್, ಮೆಟೀರಿಯಲ್ನ ಎಷ್ಟೋ ಇದನ್ನ ಹಿಂದೆ ಮಾಡಿ ನೋಡಿ, ಮೆಟೀರಿಯಲ್ನೇ ತಗೊಳ್ಳದಲ್ಲೇ ದುಡ್ಡು ತಗೊಂಡು ಇಟ್ಕೊಳ್ಳುವಂತ ಸಂದರ್ಭಗಳು ಇದಾವೆ. ಅದಕ್ಕೋಸ್ಕರ ಇದನ್ನ 2-3 ಸಾಲಿ ಇದನ್ನ ನಮ್ಮ ರಾಜ್ಯ ಸರ್ಕಾರನೇ ತೀರ್ಮಾನ ತಗೊಂಡು ರೈತರಿಗೆ ದುಡ್ಡು ಕೊಟ್ಬಿಡೋದು ಅಂತ. ದುಡ್ಡು ಈಗ ಮೆಟೀರಿಯಲ್ ಅವ್ರು ಯಾರ ಹತ್ರನಾರು ತಗೋಬೋದು. ಇವಾಗ ಸಬ್ಸಿಡಿ ನಾವು ಕೊಡ್ತೀವಿ, ದುಡ್ಡನ್ನ ಉಳಿದ ದುಡ್ಡನ್ನ ಅವ್ರು ಕೊಡ್ತಾರೆ 60-40ನಲ್ಲಿ. ಬಟ್ ಆದ್ರೆ ನಾವು ದುಡ್ಡು ನಿಮಗೆ ಕೊಡ್ತೀವಿ ಅಂದ್ರೆ ನಿಮ್ಮ ಹೆಸರು ನಾವು ದುಡ್ಡು ಕೊಟ್ಬಿಡ್ತೀವಿ, ನೀವು ದುಡ್ಡು ಮೆಟೀರಿಯಲ್ ತಗೊಳಲ್ಲ, ದುಡ್ಡು ತಗೋತೀರಿ. ಅವಾಗ ನಾವು ರೈತರ ಹತ್ರ ಮತ್ತೆ ಯಾಕೆ ತಗೊಂಡಿಲ್ಲ ಅಂತ ಕೇಳಕ್ಕಾಗಲ್ಲ. ಇವೆಲ್ಲ ನಡೆದು ಎಕ್ಸಾಮಿನೇಷನ್ ಆಗಿ ಇದಿದೆ. ನೋಡೋಣ, ತಾವ್ ಹೇಳದ್ದು ಒಳ್ಳೆ ಸಜೆಷನ್, ಇನ್ನೊಂದ್ಸಲ ಪರಿಶೀಲನೆ ಮಾಡಿ.
ಕಾಲ ಬದಲಾಗಿದೆ ಈಗ.
ಅರವಿಂದ್ ಬೆಲ್ಲದ್,
ಈಗ ಜನ ರೈತರನ್ನ ಸಂಶಯ.
ಹೌದು, ರೈತರು ಸಂಶಯ ಪಡ್ತಿಲ್ಲ, ನನ್ನಂತ ನಿನ್ನಂತ ಸಂಶಯ ಪಡ್ಬೇಕಾಗತ್ತೆ ಅಷ್ಟೇ.
ಅರವಿಂದ್ ಬೆಲ್ಲದ್.
ರೈತರು ಹೆಂಗ್ ಸಂಶಯ ಪಡಕ್ಕಾಗತ್ತೆ?
ಮಾನ್ಯ ಮಂತ್ರಿಗಳಿಗೆ 1570 ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇನೆ.
ಲಾರ್ಡ್.